ನಮ್ಮ ಆಶ್ರಮದ ವತಿಯಿಂದ ವಧುವರರ ಮಾಹಿತಿ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದೀವಿ. ಸುಮಾರು ಜನ ಅದಕ್ಕೆ ಬಂದು ರಿಜಿಸ್ಟರ್ ಆಗಿ ತನ್ನ ಒಂದು ಬಾಳ ಸಂಗಾತಿಯನ್ನು ಹುಡುಕೊಂಡಿದ್ದಾರೆ. ಯಾಕಂದರೆ ಈಗಾಗಲೇ ನಾನು ಜನವರಿಯಲ್ಲಿ ನಾನು ಈ ಒಂದು ಇದನ್ನು ಮಾಡಿದೆ. ಸುಮಾರು ಒಂದು ಐದಾರು ಜೋಡಿಗೆ ಮದುವೆ ಆಗಿದೆ. ಈಗ ಇನ್ನೂ ಕೆಲವು ಹುಡುಕ್ತಾ ಇದ್ದಾರೆ. ನಮ್ಮದು ವೆಬ್ಸೈಟು ಮತ್ತು ಆ್ಯಪು ಕೂಡ ಇದೆ. ಒಂದು ವರ್ಷದ ಒಳಗಡೆ ನೀವು ಮನೆ ಕಟ್ಬಿಡ್ತೀರ. ಈ ಒಂದು ಸರಳವಾದಂತಹ ತಂತ್ರವನ್ನು ಮಾಡಿ. ಅದು ಯಾವ ತಂತ್ರ ಅಂತ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಭೇದ ಭಾವ ಮಾಡುವಂಥದ್ದು. ಈ ಭೇದ ಭಾವ ಮಾಡುವಂಥ ಬಿಸ್ನೆಸ್ ಆಗಲಿ ಅಥವಾ ದುಡ್ಡಾಗಲಿ ಅಥವಾ ನಿಮ್ಗೆ ಯಾವುದೇ ರೀತಿಯಾದಂಥ ಒಂದು ವೈಯಕ್ತಿಕ ವಿಚಾರಗಳಾಗಲಿ ನೀವು ಅಲ್ಲಿ ಇರೋದಕ್ಕೆ ಹೋಗಬೇಡಿ. ಯಾಕಂದರೆ ಈ ಮೂರು ನೀವು ಎಲ್ಲ ದ್ವೇಷ, ಜಗಳ, ದುಃಖ ಎಲ್ಲದಕ್ಕೂ ನೋಡಿ ಅಂದರೆ ಭೇದ ಭಾವ, ಅವ್ರಿಗೊಂದು ನ್ಯಾಯ ಇವ್ರಿಗೊಂದು ನ್ಯಾಯ, ಅವ್ರಿಗೆ ಜಾಸ್ತಿ ಕೊಡೋದು ಇವ್ರಿಗೆ ಕಡಿಮೆ ಕೊಡೋದು. ಆವಾಗ ಅವ್ರಿಗೆ ಆತ್ಮ ಜೊತೆಗೆ ಕೊಟ್ಟ ಸಮನಾಗಿ ಕೊಡಬೇಕು, ಗೊತ್ತಲ್ಲ, ಯೋಗ್ಯಾನುಸಾರ ಕೊಡಬೇಕು. ಧಾತು ನಷ್ಟ ಭಾಳಷ್ಟು ಜನರಿಗೆ ಅಂತಂದರೆ ಈ ಧಾತು ನಷ್ಟ ಆಗ್ತಾ ಇರ್ತಂದರೆ ಬಂಜಿತನ ಆಗುವಂಥದ್ದು, ಮಕ್ಕಳಾಗದೇ ಇರೋಂಥದ್ದು. ಮದುವೆ ಆಗಿರುತ್ತೆ, ಎರಡು ವರ್ಷ ಆದರೂ ಕೂಡ ಮದು ಮಕ್ಕಳಾಗಿರಲ್ಲ. ಇಂಥವ್ರಿಗೆ ವೀರ್ಯೋತ್ಪತ್ತಿ ಕಡಿಮೆ ಇರುತ್ತೆ, ಡಾಕ್ಟರ್ ಕೌಂಟ್ಸ್ ಕಡಿಮೆ ಇರುತ್ತೆ, ಸ್ಪರ್ಮ್ ಕೌಂಟ್ಸ್ ಅಂತೆಲ್ಲ ಹೇಳ್ತಾರೆ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ, ವಿನಯ್ ಯೋಗಿ ಗುರೂಜಿ ಅಂತ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಜೊತೆಗೆ ನಮಗೆ ಫೇಸ್ಬುಕ್ಕಲ್ಲೂ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ನಮ್ಮದು ವೀಡಿಯೋಸು ಮತ್ತು ಅದ್ಭುತವಾದಂಥ ಒಂದು ವಿಚಾರಗಳೆಲ್ಲ ಬರ್ತಾ ಹೋಗುತ್ತೆ. ಅಲ್ಲೂ ಕೂಡ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋ ಮಾಡಿಕೊಳ್ಳಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚ ವಿಷ್ಣುಪತ್ನಿ ಚ ಮಹಿ ತನ್ನೋ ಐಶ್ವರ್ಯ ಲಕ್ಷ್ಮಿ ಪ್ರಚೋದಿತ. ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವ ಒಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಾಯ್ತು ಅಂತಂದರೆ, ಧಾತು ನಷ್ಟ ಭಾಳಷ್ಟು ಜನರಿಗೆ ಅಂತಂದರೆ ಈ ಧಾತು ನಷ್ಟ ಆಗ್ತಾ ಇರ್ತಂದರೆ ಬಂಜಿತನ ಆಗುವಂಥದ್ದು, ಮಕ್ಕಳಾಗದೇ ಇರೋಂಥದ್ದು. ಮದುವೆ ಆಗಿರುತ್ತೆ, ಎರಡು ವರ್ಷ ಆದರೂ ಕೂಡ ಮದು ಮಕ್ಕಳಾಗಿರಲ್ಲ. ಇಂಥವ್ರಿಗೆ ವೀರ್ಯೋತ್ಪತ್ತಿ ಕಡಿಮೆ ಇರುತ್ತೆ, ಡಾಕ್ಟರ್ ಕೌಂಟ್ಸ್ ಕಡಿಮೆ ಇರುತ್ತೆ, ಸ್ಪರ್ಮ್ ಕೌಂಟ್ಸ್ ಅಂತೆಲ್ಲ ಹೇಳ್ತಾರೆ. ಅಂತೂ ಅದನ್ನು ವೃದ್ಧಿ ಮಾಡ್ಕೋಬೇಕು ಅಂತಂದರೆ ಕುಂಡಲಿನಿ ಮುದ್ರೆನ ಮಾಡಿ. ನೋಡಿ, ತೋರ್ಬೆರಳನ್ನ ಹಂಗೆ ಇಟ್ಕೊಳ್ಳಿ, ಇದನ್ನು ಮಡಿಸಿ, ಗೊತ್ತಲ್ಲ, ಬಲಗೈ ತೋರ್ಬೆರಳು ಇಟ್ಕೊಂಡು ಇದನ್ನು ಮಡಿಸಿ. ಅಂದರೆ ಇದನ್ನು ಮಾಡ್ತು ಅಂತಂದರೆ ತುಂಬ ಚೆನ್ನಾಗಾಗುತ್ತೆ, ತುಂಬ ಅನುಕೂಲ ಆಗುತ್ತೆ. ಇನ್ನು ಇಪ್ಪತ್ತೈದು ನಿಮಿಷಗಳ ಕಾಲ ಇದನ್ನು ಮಾಡಿ ನಿಮಗೆ ಧಾತು ನಷ್ಟ, ವೀರ್ಯ ನಷ್ಟ ಆಗುವಂಥದ್ದು, ಬಂಜೆತನ ನಿವಾರಣೆ ಆಗುವಂಥದ್ದು ಎಲ್ಲ ಆಗುತ್ತೆ. ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಮುದ್ರೆಯ ವಿಚಾರ.
ಆತ್ಮಚ್ಯುತಿಗೆ ಧಕ್ಕೆ ಬರುವಂಥದ್ದು ನಾನು ಹೇಳಿದ್ದೆ. ಒಂದು ರೆಸ್ಪೆಕ್ಟ್ ಕೊಟ್ಟಿಲ್ಲ ಅಂತಂದರೆ, ಇನ್ನೊಂದು ಕೇರ್ಲೆಸ್ ಮಾಡ್ತು ಅಂತಂದರೆ, ಇನ್ನೊಂದು ಭೇದ ಭಾವ. ನೋಡಿ, ಅವ್ರಿಗೂ ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ, ಗೊತ್ತಲ್ಲ? ಇವೆರಡು ಮಾಡ್ತು ಅಂತಂದರೆ ತುಂಬ ಅಂದರೆ ತುಂಬ ಸಮಸ್ಯೆ ಆಗ್ತದೆ ಆಗುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು ಅನ್ನುವಂಥ ಒಂದು ವಿಚಾರವನ್ನು ನಾವು ತಿಳ್ಕೊಳ್ಳೋಣ. ಈ ಭೇದ ಭಾವ ಮಾಡ್ತು ಅಂದರೆ ಅಂದರೆ ಎಕ್ಸಾಂಪಲ್ಲು, ನೀವು ಯಾರೋ ನೆಂಟರು ಬಂದಿರ್ತಾರೆ. ಆ ನೆಂಟರು ಬಂತು ಅಂತಂದರೆ ಗಂಡನಿಗೆ, ನಾನು ಎಷ್ಟೊಂದು ಯಾರ್ದೋ ಮನೆಗೆ ಹೋಗಿದ್ದೆ, ಬಜ್ಜಿ ಮಾಡು ಅಂತ ಹೇಳಿದ್ರು, ಬಜ್ಜಿ ಮಾಡಿದ್ರು. ಗಂಡ ಊಟ ಮಾಡ್ತಾಯಿದ್ದಾನೆ, ಎರಡಲ್ಲಿ ನಾಲ್ಕು ಐದು ಬಜ್ಜಿ ಆಗ್ತಾಯಿದ್ದಾರೆ. ನೆಂಟರು ಬಂದಿರೋ ಅಂಥವ್ರಿಗೆ ಒಂದೊಂದೇ ಬಜ್ಜಿ. ಹ್ಞೂ ಗಂಡ ಏ ಬೇಡ ಕಣೆ ಸಾಕು ಅಂತ, ಇಲ್ಲ ಇನ್ನೊಂದು ತಗೊಳ್ಳಿ ಇನ್ನೊಂದು ತಗೊಳ್ಳಿ ಅಂತ ಗಂಡನಿಗೆ. ಅಂದರೆ ಭೇದ ಭಾವ ಅವ್ರ ಮನೆಯೇ ಆಗಿರ್ಬೋದು, ಅದೇ ಭೇದ ಭಾವ ಮಾಡ್ತು ಅಂತಂದರೆ ಅದನ್ನು ಸಹಿಸೋಕ್ಕಾಗಲ್ಲ. ಕುಂಡಲಿನಿ ತಂತ್ರ ಹಾಗೂ ಮುದ್ರಾಯೋಗ ಇದು ಆನ್ಲೈನ್ ಕ್ಲಾಸಸ್ ಆಗಿ ನಾನು ಮಾಡ್ತಾಯಿದ್ದೀನಿ. ಯಾಕಂದರೆ ಈ ಒಂದು ಕುಂಡಲಿನಿ ನೀವು ಕಲ್ತ್ಕೊಡ್ತು ಅಂತಂದರೆ ಪ್ರಪಂಚದಲ್ಲಿ ಏನು ಬೇಕಾದ್ರೂ ಸಾಧಿಸ್ಬೋದು ಅಂತ ಒಂದು ಅದ್ಭುತವಾದಂತಹ ಒಂದು ವಿಚಾರವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ಗೊತ್ತಲ್ಲ? ಇದನ್ನು ಆನ್ಲೈನ್ ಕ್ಲಾಸಸ್ ಇರುತ್ತೆ. ಈ ಒಂದು ಕುಂಡಲಿ ತಂತ್ರವನ್ನು ನೀವು ಕಲ್ತ್ಕೋತು ಅಂತಂದರೆ ಜನವಶೀಕರಣ ಆಗುತ್ತೆ, ಧನವಶೀಕರಣ ಆಗುತ್ತೆ, ಮೇಯ್ನಾಗಿ ಆರೋಗ್ಯದ ಸಮಸ್ಯೆ, ಶರೀರದ ಯಾವುದೇ ರೀತಿಯಂಥ ಒಂದು ಕೆಟ್ಟ ಕಾಯಿಲೆಗಳು, ದೋಷಗಳಿತ್ತು ಅಂತಂದರೆ ನಿವಾರಣೆ ಮಾಡಿಕೊಳ್ಳಬಹುದು. ಜೊತೆಗೆ ಇನ್ನೊಂದು, ಯಾರು ಮಾತು ಕೇಳ್ತಾ ಇಲ್ಲ ಅಂತಂದರೆ ನಿಮ್ಮ ಆರ್ಥಿಕ ಪರಿಸ್ಥಿತಿ, ಮತ್ತು ಕೋರ್ಟು ಕಚೇರಿಗಳ ಸಮಸ್ಯೆ, ಮತ್ತು ನಿಮ್ಮ ಶತ್ರು ಬಾಧೆ, ಶತ್ರುವನ್ನು ನೀವು ಮಾಡ್ತಂತ ಅವನ ಹತ್ರದ ಓಡೋಗ್ತಾನೆ ಅವನು, ನಿಮ್ಗೆ ಭಯಪಟ್ಕೊಂಡು. ಜೀವನದಲ್ಲಿ ನಿಮ್ಗೆ ಯಾರೂ ಕೂಡ ಮೋಸ ಮಾಡೋದಕ್ಕೆ ಸಾಧ್ಯ ಇಲ್ಲ, ಗೊತ್ತಲ್ಲ? ನಿಮಗೆ ಈ ಒಂದು ಕುಂಡಲಿನಿ ಕಲ್ತ್ಕೊಳ್ಳೋದ್ರಿಂದ ಸಾಕಷ್ಟು ಜೀವನದಲ್ಲಿ ಅದ್ಭುತವಾದಂಥ ಒಂದು ಪ್ರಯೋಜನವನ್ನು ಪಡ್ಕೊಳ್ಬೋದು, ಗೊತ್ತಲ್ಲ? ಹಾಗಾಗಿ ಮಿಸ್ ಮಾಡದೆ ಈ ಒಂದು ಕ್ಲಾಸಸ್ಗೆ ನೀವು ರಿಜಿಸ್ಟರ್ ಆಗಿ, ಮತ್ತು ಈ ಒಂದು ಅದರ ಒಂದು ಸಂಪೂರ್ಣವಾದಂಥ ಒಂದು ಉಪಯೋಗ ಆರು ದಿನದ ಒಂದು ಕ್ಲಾಸ್ ಇರುತ್ತೆ. ಅದಕ್ಕೋಸ್ಕರ ಮಿಸ್ ಮಾಡದೆ ಈ ಒಂದು ಕುಂಡಲಿನಿ ಜಾಗೃತಿಯನ್ನು ನಾನು ಆಫ್ಲೈನ್ ಮಾಡ್ತಾಯಿದ್ದೆ, ಈಗ ಆನ್ಲೈನ್ ಮಾಡಿ ಅಂತ ಭಾಳಷ್ಟು ಬೇಡಿಕೆ ಬಂದಿರ ಬಂದಿರೋದ್ರಿಂದ ಇದನ್ನು ಮಾಡ್ತಾಯಿದ್ದೀನಿ, ಗೊತ್ತಲ್ಲ? ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಜೀವನದ ಎಲ್ಲ ಸಮಸ್ಯೆಯಿಂದ ನೀವು ಮುಕ್ತಿಯನ್ನು ಹೊಂದಿ. ಎಲ್ಲಿ ಭೇದ ಭಾವ ಮಾಡ್ತಾರೋ ನೀವು ಆ ಜಾಗದಲ್ಲಿ ಇರೋಕ್ಕೆ ಹೋಗಬೇಡಿ, ಮತ್ತು ಅದನ್ನು ಅಂಥ ಒಂದು ಜಾಗ ನಿಮಗೆ ಬೇಡವೇ ಬೇಡ, ಗೊತ್ತಲ್ಲ? ಮೂರು ಆತ್ಮ ಜೊತೆಗೆ ಬರುವಂಥದ್ದು, ಆತ್ಮಕ್ಕೆ ಚ್ಯುತಿ ಬರುವಂತಹ ಮೂರು ಕಾರಣಗಳಂದರೆ ರೆಸ್ಪೆಕ್ಟ್ ಕೊಡಲಿಲ್ಲ ಅಂತಂದರೆ ನಿಮಗೆ ನೀವು ಆ ಕೆಲಸವಾಗಲಿ ಅಥವಾ ಆ ಕಾರ್ಯ ಆಗಲಿ ಆ ಒಂದು ಇದಕ್ಕೆ ನಿಮಗೆ ರೆಸ್ಪೆಕ್ಟ್ ಸಿಗದೇ ಇರೋಂಥ ಒಂದು ಜಾಗದಲ್ಲಿ ನೀವು ಇರೋಕ್ಕೆ ಹೋಗಬೇಡಿ. ಮತ್ತು ಇನ್ನೊಂದೇನು ಅಂತಂದರೆ, ಮೇಯ್ನಾಗಿ ಕೇರ್ಲೆಸ್ ಮಾಡ್ತು ಅಂತಂದಾಗ ಅದಕ್ಕೂ ಕೂಡ ನೀವು ಕೇರ್ಲೆಸ್ ಮಾಡೋಂಥ ಜಾಗ ಅಥವಾ ಅಂಥ ಒಂದು ಸಿಚುಯೇಷನ್ ಮತ್ತು ಇದಕ್ಕೆ ಮಾಡೋಕ್ಕೋಗ್ಬೇಡಿ. ಮತ್ತು ಮೂರನೇದು ಏನು ಅಂತಂದರೆ ಆತ್ಮಚ್ಯುತಿಗೆ ಬರುವಂಥದ್ದು ಭೇದ ಭಾವ ಮಾಡುವಂಥದ್ದು. ಈ ಭೇದ ಭಾವ ಮಾಡುವಂಥ ಬಿಸ್ನೆಸ್ ಆಗಲಿ ಅಥವಾ ದುಡ್ಡಾಗಲಿ ಅಥವಾ ನಿಮ್ಗೆ ಯಾವುದೇ ರೀತಿಯಾದಂಥ ಒಂದು ವೈಯಕ್ತಿಕ ವಿಚಾರಗಳಾಗಲಿ ನೀವು ಅಲ್ಲಿ ಇರೋದಕ್ಕೆ ಹೋಗಬೇಡಿ. ಯಾಕಂದರೆ ಈ ಮೂರು ನೀವು ಎಲ್ಲ ದ್ವೇಷ, ಜಗಳ, ದುಃಖ ಇದೆಲ್ಲದಕ್ಕೂ ನೋಡಿ ಅಂದರೆ ಭೇದ ಭಾವ, ಅವ್ರಿಗೊಂದು ನ್ಯಾಯ ಇವ್ರಿಗೊಂದು ನ್ಯಾಯ, ಅವ್ರಿಗೆ ಜಾಸ್ತಿ ಕೊಡೋದು ಇವ್ರಿಗೆ ಕಡಿಮೆ ಕೊಡೋದು, ಆವಾಗ ಅವ್ರಿಗೆ ಆತ್ಮಚ್ಯುತಿಗೆ ಕೊಟ್ಟ ಸಮನಾಗಿ ಕೊಡಬೇಕು, ಗೊತ್ತಲ್ಲ, ಯೋಗ್ಯಾನುಸಾರ ಕೊಡಬೇಕು, ಗೊತ್ತಲ್ಲ. ಇವಾಗ example A grade, B grade, C grade ಅಂತ ಕೆಲಸ ಇರುತ್ತೆ. ಸಿ ಗ್ರೇಡ್ಗೆ ಐದೈದು ಸಾವಿರ ಬಂದರೆ ಐದೈದು ಸಾವಿರ ಕೊಡಬೇಕು, ಒಬ್ರಿಗೆ ಆರು ಸಾವಿರ ಕೊಡೋದು, ಒಬ್ರಿಗೆ ಎಂಟು ಸಾವಿರ ಕೊಡೋದು, ಎಲ್ರಿಗೂ ಸರಿ ಸಮ ಕೊಡಬೇಕು. ಸೀನಿಯಾರಿಟಿ ಯಾವಾಗ ಬಿ ಗ್ರೇಡಿಗೆ ಬರ್ತಾನೆ ಆವಾಗ ಜಾಸ್ತಿ ಕೊಡಲಿ, ಅದೊಂಥರ. ಅದನ್ನು ಬಿಟ್ಟು ಅವ್ರಿಗೊಂದು ನ್ಯಾಯ ಇವ್ರಿಗೊಂದು ನ್ಯಾಯ ಮಾಡ್ತು ಅಂತಂದರೆ ಆತ್ಮಚ್ಯುತಿಗೆ ಧಕ್ಕೆ ಬರುತ್ತೆ. ಅದಕ್ಕೆ ಅದನ್ನು ಮಾಡೋದಕ್ಕೆ ಹೋಗಬೇಡಿ, ಗೊತ್ತಲ್ಲ. ನೀವು ಮಾಡೋಕ್ಕೆ ಹೋಗ್ಬೇಡಿ, ಮಾಡಿಸ್ಕೊಳ್ಳೋಕ್ಕೂ ಹೋಗಬೇಡಿ, ಗೊತ್ತಲ್ಲ. ಇದು ವಿಚಾರ. ಒಂದು ವರ್ಷದ ಒಳಗಡೆ ನೀವು ಮನೆ ಕಟ್ಬಿಡ್ತೀರ ಈ ಒಂದು ಸರಳವಾದಂತಹ ತಂತ್ರವನ್ನು ಮಾಡಿ. ಅದು ಯಾವ ತಂತ್ರ ಅಂತ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ, ವಿನಯ್ ಯೋಗಿ ಗುರೂಜಿ ಅಂತ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಜೊತೆಗೆ ನಮಗೆ ಫೇಸ್ಬುಕ್ಕಲ್ಲೂ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ನಮ್ಮದು ವೀಡಿಯೋಸು ಮತ್ತು ಅದ್ಭುತವಾದಂಥ ಒಂದು ವಿಚಾರಗಳೆಲ್ಲ ಬರ್ತಾ ಹೋಗುತ್ತೆ. ಅಲ್ಲೂ ಕೂಡ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋ ಮಾಡಿಕೊಳ್ಳಿ. ಇನ್ನು ತಡ ಮಾಡದೆ ನಾವು ವಿಚಾರವನ್ನು ತಿಳ್ಕೊಳ್ಳೋಣ. ಒಂದು ವರ್ಷದ ಒಳಗಡೆ ನಾವು ಮನೆ ಕಟ್ಟುವಂಥ ಒಂದು ಯೋಗ ಬರಬೇಕು, ಬಂದೇ ಬರುತ್ತೆ. ಈ ಒಂದು ಸರಳವಾದ ತಂತ್ರವನ್ನು ಮಾಡಿ ನೋಡಿ. ನೀವು ಒಂದು ಒಂಬತ್ತು ವೀಳ್ಯದೆಲೆಯನ್ನು ತೆಗೆದುಕೊಳ್ಳಿ. ಈ ಒಂಬತ್ತು ವೀಳ್ಯದೆಲೆಯನ್ನು ತೆಗೆದುಕೊಂಡು ನೀವೇನು ಮಾಡಬೇಕು ಅಂತಂದರೆ, ಒಂದು ತಟ್ಟೆಯಲ್ಲಿ ಹಾಕಿ. ಮತ್ತು ದೇವಸ್ಥಾನದ ಸುತ್ತಮುತ್ತ ಇರುವಂತಹ ಮಣ್ಣು ತುಂಬ ಶ್ರೇಷ್ಠ, ತುಂಬ ದೈವಶಕ್ತಿ ಇರುತ್ತೆ. ನಿಮಗೆ ಇಲ್ಲಿ ದೇವಸ್ಥಾನದ ಸುತ್ತಮುತ್ತ ಎಲ್ಲ ನಾವು ಇದಾಕ್ಬಿಟ್ಟಿರ್ತಾರೆ, ಸಿಮೆಂಟ್ ಹಾಕಿರ್ತಾರೆ. ನೀವು ಊರ ಕಡೆ ಊರ ಕಡೆ ಸುತ್ತ ಒಂದು ದೇವಸ್ಥಾನ ಇರುತ್ತೆ. ಆ ದೇವಸ್ಥಾನ ಸುತ್ತಮುತ್ತ ಇರುವಂಥ ಮಣ್ಣು ತುಂಬ ಪವಿತ್ರವಾಗಿದೆ. ಯಾಕಂದರೆ ದೇವರು ಬಂದು ಅಲ್ಲಿ ನೆಲೆಯಾಗಿದೆ. ಸಾವಿರಾರು ಜನ ಆ ಒಂದು ಜಾಗಕ್ಕೆ ಬಂದು ನಮಸ್ಕಾರ ಮಾಡ್ತಾರೆ ಅನ್ನೋದು ಅಂತಂದರೆ ನೀವು ಅರ್ಥ ಮಾಡ್ಕೊಳ್ಳಿ, ಗೊತ್ತಾಗತ್ತಲ್ಲ. ಹಾಗಾಗಿ ಅದ್ಭುತವಾದಂತಹ ಒಂದು ಶಕ್ತಿ ಇರಬೇಕು ಆ ಒಂದು ಮಣ್ಣಿಗೆ. ಶಕ್ತಿ ಇದ್ದೇ ಇರುತ್ತೆ. ಅದನ್ನು ನೀವು ತೆಗೆದುಕೊಂಡು ಬರಬೇಕು. ಅದನ್ನು ನೀವು ತೆಗೆದುಕೊಂಡು ಬಂದು ಒಂದು ತಟ್ಟೆಯ ಮೇಲೆ ಒಂಬತ್ತು ವೀಳ್ಯದೆಲೆಯನ್ನು ಹಾಕಬೇಕು. ಒಂಬತ್ತು ವೀಳ್ಯದೆಲೆಯನ್ನು ಹಾಕಿ ಅದರ ಮೇಲೆ ನೀವು ನಿಮ್ಮ ಹೆಸರು, ಯಾರ ಮನೆ ಯಾರ ಹೆಸರಲ್ಲಿ ಮನೆ ಆಗಬೇಕು, ನಿಮ್ಮ ಯಜಮಾನರು ಅಥವಾ ನಿಮಗೋ ಅಥವಾ ನಿಮ್ಮ ತಂದೆ ತಾಯಿಗೋ ಅಥವಾ ನಿಮ್ಮ ಮಕ್ಕಳು ಯಾರ ಹೆಸರಲ್ಲಿ ಆಗಬೇಕೋ ಅವರ ಹೆಸರನ್ನು ಬರೆದು, ಮಾಮೂಲಿ ರೆಡ್ ಪೆನ್ನಲ್ಲಿ ಬರೀರಿ, ಬರೆದು ಅದರ ಮೇಲೆ ಮಣ್ಣಿನ ದೀಪವನ್ನು ಹಚ್ಚಿ. ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ, ಸಾಲದವರು ಮನೆ ಹತ್ರ ಬ ಬರ್ತೀನಿ ಗಲಾಟೆ ಮಾಡ್ತೀನಿ ಅಂತ ಇದ್ದಾರೆ, ದಿಕ್ಕೇ ತೋಚ್ತಾ ಇಲ್ಲ, ಏನು ಮಾಡೋದು ಗುರುಗಳೇ ಅಂತಾರೆ. ಇದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ, ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಇನ್ನು ಕೆಲವರು ಗುರುಗಳೇ ನಮಗೆ ಊಟ ತಿಂಡಿ ಬಟ್ಟೆಗೆ ತೊಂದರೆ ಇಲ್ಲ, ಆದರೆ ಗುರುಗಳೇ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ, ಸೈಟ್ ತೊಗೊಳಕ್ಕಾಗಿಲ್ಲ, ಮನೆ ಕಟ್ಟೋಕ್ಕಾಗಲ್ಲ, ಮಕ್ಕಳು ಎಂ ಬಿ ಎ ಅದು ಇದು ಏನೇನೋ ಮಾಡಬೇಕು ಅಂತಂದರೆ ಅದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ, ಅದಿಲ್ಲ. ಇನ್ನು ಕೆಲವರು ಹೇಳ್ತಾರೆ ಗುರುಗಳೇ ನಮ್ಮ ಮಕ್ಳಿಗೆ ಮದುವೆ ಮಾಡಬೇಕು, ಮತ್ತು ನಾವು ಚಿಕ್ಕ ವಯಸ್ಸಿಂದ ಬೆಳೆಸಿರುವಂಥ ಕೆಲವೊಂದರು ನಮ್ಮ ರಿಲೇಟಿವ್ಸ್ಗೆ ಬುದ್ಧಿ ಹೇಳ್ತಾರೆ, ಈ ಜೀವನದಲ್ಲಿ ಮುಂದೆ ಬಂದರು ದುಡ್ಡು ಸಂಪಾದನೆ ಮಾಡುವಂಥದ್ದು. ಇವಾಗ ಅವರೆಲ್ಲ ಒಡವೆಗಳೆಲ್ಲ ಮಾಡಿಸ್ಕೊಂಡು ಕಾರ್ ಗೀರೆಲ್ಲ ತೆಗೆದುಕೊಂಡು ತುಂಬ ಜುಮ್ ಅಂತ ಇದ್ದಾರೆ ಗುರುಗಳೇ. ಬುದ್ಧಿ ಹೇಳಿದಿರುವಂಥ ನಾವು ಇನ್ನೂ ಹಂಗೆ ಇದೀವಿ ಗುರುಗಳೇ, ಇಪ್ಪತ್ತು ವರ್ಷದಿಂದ ಹಾಗೆ ಇದೀವಿ ನಾವು, ಏನು ಇಂಪ್ರೂವ್ಮೆಂಟೇ ಆಗ್ತಾಯಿಲ್ಲ ಅಂದರೆ ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಅದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದ್ರೂ ಕೂಡ ಮೂರು ಅಮಾವಾಸ್ಯೆ ಕಳೆದು ಆರು ತಿಂಗಳಲ್ಲಿ ಬಗೆಹರಿದ್ಬಿಡುತ್ತೆ, ಸಾಲ ತೀರೋಗ್ಬಿಡುತ್ತೆ. ಎಷ್ಟೊಂದು ಜನ ಸೈಟು ಮನೆಯೆಲ್ಲ ತೆಗೆದುಕೊಂಡಿದ್ದಾರೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಅದ್ಭುತವಾದಂಥ ಒಂದು ಯಂತ್ರ. ಇದನ್ನು ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗಬೇಕು, ಅಥವಾ ನಿಮ್ಮ ಕಡೆಯವ್ರನ್ನ ಯಾರು ಕಳಿಸಿ. ಇದನ್ನು ಕೊರಿಯರ್ ಕಳಿಸೋದಕ್ಕಾಗೋದಿಲ್ಲ. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸುತ್ತಕ ಗಿತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಕೊಟ್ಟು ಇದನ್ನು ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಅದೆಲ್ಲ ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ. ಅಷ್ಟು ಅದ್ಭುತವಾದಂಥ ಒಂದು ಯಂತ್ರ. ಹಿಂದೆ ತುಂಬ ಜನಕ್ಕೆ ಒಳ್ಳೆಯದಾಗಿದೆ, ಈಗಲೂ ಕೂಡ ಆಗ್ತಾಯಿದೆ, ಇನ್ನು ಮುಂದಕ್ಕೂ ಕೂಡ ಒಳ್ಳೆಯದಾಗ್ತಾ ಹೋಗುತ್ತೆ. ಗೊತ್ತಲ್ಲ, ಕರ್ಮ ಕಳೆದಿದ್ದರೆ ಮಾತ್ರ ಇದನ್ನು ತೆಗೆದುಕೊಳ್ಳೋಕ್ಕಾಗೋದು, ಸಾಮಾನ್ಯವಾದಂಥವರು ಇದನ್ನು ತೆಗೆದುಕೊಳ್ಳೋದಕ್ಕಾಗೋದಿಲ್ಲ. ಗೊತ್ತಲ್ಲ, ಇದು ಅದ್ಭುತವಾದಂಥ ಒಂದು ಯಂತ್ರ, ಅದೇ ಅಷ್ಟಲಕ್ಷ್ಮಿ ಯಂತ್ರ. ನೀವು ದೇವ್ರ ಮುಂದೆ ಹೆಚ್ಚು ಇದು ಯಾವತ್ತು ಮಾಡಬೇಕು? ಬುಧವಾರದ ದಿನ ಮಾಡಬೇಕು. ಬೇರೆ ಯಾವ ದಿನ ಮಾಡಿದ್ರೂ ಕೂಡ ಒಳ್ಳೆಯದೇ, ಬುಧವಾರದ ದಿನ ಮಾಡಿದ್ರೆ ತುಂಬ ಶ್ರೇಷ್ಠ, ಗೊತ್ತಲ್ಲ. ಅದರ ಕೆಳಗಡೆ ನೀವು ಸುತ್ತ ಅವರೇ ಕಾಳನ್ನು ನೀವು ಹಾಕಬೇಕು. ಅವರೇ ಕಾಳನ್ನು ಆ ದೀಪದ ಸುತ್ತ ಹಾಕಿ ನೀವು ಪೂಜೆ ಮಾಡಿ. ಪೂಜೆ ಮಾಡಾದ ನಂತರ ಇದನ್ನು ಮೂರು ದಿನ ಅಥವಾ ಐದು ದಿನ ಐದು ದಿನ ಇದನ್ನು ನೀವು ದೀಪವನ್ನು ಹಚ್ಚಿ ಪೂಜೆ ಮಾಡಿ ದೇವ್ರ ಮನೆಯಲ್ಲೇ ಇಟ್ಟು ಆಮೇಲೆ ನೀವೇನು ಮಾಡಿದ್ರೆ ಇದನ್ನು ಗಿಡಕ್ಕೆ ಹಾಕಿ ಅಥವಾ ಮರಕ್ಕೆ ಕೂಡ ಹಾಕ್ಬೋದು. ದೀಪವನ್ನು ಮತ್ತೆ ಯೂಸ್ ಮಾಡ್ಕೋಬೋದು. ಆ ಅವರೆಕಾಳನ್ನು ಕೂಡ ನೀವು ಮರದ ಕೆಳಗಡೆ ಹಾಕಿ ಅಷ್ಟು ಮಾಡಿ ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗುತ್ತೆ. ಮತ್ತು ಯಾರಿಗೆ ಮನೆ ಕಟ್ಟಂಥ ಯೋಗ ಬರಬೇಕೋ ಅವರು ನಿಮ್ಮ ಹೆಸರನ್ನ ಬರೆದು ಕಮೆಂಟ್ ಮಾಡಿ, ಓಂ ಹ್ರೀಂ ಶ್ರೀಂ ಐಶ್ವರ್ಯ ಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರುವುದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ನನಗೆ ಕಳಿಸಿ.
ನೀವು ಅಲ್ಲಿ ಸಂಕಲ್ಪವನ್ನು, ಅಲ್ಲಿ ಸಂಕಲ್ಪವನ್ನು ಮಾಡಿ, ನೀವು ಅಲ್ಲಿ ಮಾಡಿ ತಂತ್ರವನ್ನು ಮಾಡಿ, ನಾನು ಸಂಕಲ್ಪ ಮಾಡ್ತೀನಿ ನಿಮ್ಗೆ ಒಳ್ಳೇದಾಗಲಿ ಅಂತ ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೇದಾಗ್ತಾ ಬರುತ್ತೆ. ಗೊತ್ತಲ್ಲ? ನೀವು ಮನೆ ಕಟ್ಟುವಂಥ ಯೋಗ ಬಂದೇ ಬರುತ್ತೆ. ನಾನು ನೆನೆಸ್ಕೊಂಡೇ ನೆನೆಸ್ಕೋತೀರಾ. ತುಂಬ ಜನ ಆ ಥರ ಮನೆ ಕಟ್ಕೊಂಡಿದ್ದಾರೆ. ನನ್ನ ನನ್ನ ಒಂದು ತಂತ್ರಗಳನ್ನು ಉಪಯೋಗಿಸ್ಕೊಂಡು ನೀವು ಕೂಡ ಕಟ್ಕೊಳ್ಳಿ ಅನ್ನೋಂಥದ್ದು ನನ್ನ ಮೂಲ ಉದ್ದೇಶ ಮತ್ತು ಆಸೆ. ಗೊತ್ತಲ್ಲ? ಇದು ಅದ್ಭುತವಾದಂಥ ಒಂದು ವಿಚಾರ. ನಮ್ಮ ಆಶ್ರಮದ ವತಿಯಿಂದ ವಧುವರರ ಮಾಹಿತಿ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದೀವಿ. ಸುಮಾರು ಜನ ಅದಕ್ಕೆ ಬಂದು ರಿಜಿಸ್ಟರ್ ಆಗಿ ತನ್ನ ಒಂದು ಬಾಳ ಸಂಗಾತಿಯನ್ನು ಹುಡುಕೊಂಡಿದ್ದಾರೆ. ಯಾಕಂದರೆ ಈಗಾಗಲೇ ನಾನು ಜನವರಿಯಲ್ಲಿ ನಾನು ಈ ಒಂದು ಇದನ್ನು ಮಾಡಿದೆ. ಸುಮಾರು ಒಂದು ಐದಾರು ಜೋಡಿಗೆ ಮದುವೆ ಆಗಿದೆ. ಈಗ ಇನ್ನೂ ಕೆಲವು ಹುಡುಕ್ತಾ ಇದ್ದಾರೆ. ನಮ್ಮದು ವೆಬ್ಸೈಟು ಮತ್ತು ಆ್ಯಪು ಕೂಡ ಇದೆ, ಗೊತ್ತಲ್ಲ? Aishwarya matrimony, W W dot Aishwarya matrimony dot com ಅಂತಂದರೆ ನಮ್ಮದಲ್ಲಿ ನೀವು ಅಲ್ಲೂ ಕೂಡ ನೀವು ನಿಮ್ಮ ಒಂದು ಮಾಹಿತಿಯನ್ನು, ನಿಮ್ಮ ಫೋಟೋ ಇದನ್ನೆಲ್ಲ ಹಾಕ್ಬೋದು. ಜೊತೆಗೆ ಆ್ಯಪು ಕೂಡ ಇದೆ, ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಡೌನ್ಲೋಡ್ ಮಾಡಿಕೊಂಡು ಕೂಡ ನೀವು ಅಲ್ಲೂ ಕೂಡ ಹಾಕ್ಬೋದು. ನೇರವಾಗಿ ಬಂತು ಅಂತ ಅಂದರೆ ನಿಮಗೆ ಅದ್ಭುತವಾದಂಥ ಒಂದು ಮಾಹಿತಿ ನಾವು ಕೊಡ್ತೀವಿ. ಇಂಥ ಕಡೆ ಹುಡುಗಿ ಇದೆ, ಇಂಥ ಕಡೆ ಹುಡುಗ ಇದೆ ಅಂತ ನೀವು ರಿಜಿಸ್ಟ್ರೇಷನನ್ನು ಮಾಡಿಸಿ. ಮತ್ತು ಡಾಕ್ಟ್ರು, ಇಂಜಿನಿಯರು, ಒಳ್ಳೆ ಬಿಸ್ನೆಸ್ ಮೆನ್ನು, ಪ್ರೊಫೆಷನ್ಸು, ಮತ್ತು I ಟಿಲಿರುವಂಥವ್ರು, ಎಲ್ಲ ಥರದ್ದು ಜನಗಳು, ಮತ್ತು ವಧು ಮತ್ತು ವರರು ಕೂಡ, ಹೆಣ್ಮಕ್ಳು ಕೂಡ ಕೆಲಸಕ್ಕೆ ಹೋಗುವಂಥವ್ರು, ಮತ್ತು ತುಂಬ ಚೆನ್ನಾಗಿ ಓದಿರೋವಂಥವ್ರು, ಒಳ್ಳೆ ಸಂಸ್ಕಾರವಂತರು ನಮ್ಮ ಹತ್ರ ಬರ್ತಾರಲ್ಲ, ಗುರುಗಳೇ ನಾವೊಂದು ಹೆಣ್ಣು ಮದುವೆ ಆಗ್ತಾಯಿಲ್ಲ ನೋಡಿ, ಗುರುಗಳೇ ನಮ್ಮ ನಮ್ಮ ದೊಡ್ಡಪ್ಪನ ಮಗಳಿಗೆ, ನಮ್ಮ ಚಿಕ್ಕಪ್ಪನ ಮಗಳಿಗೆ ಮದುವೆ ಆಗ್ತಾಯಿಲ್ಲ ನೋಡಿ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಅಂಥದ್ದೆಲ್ಲ ಮಾಹಿತಿಯನ್ನು ಕಲೆ ಮಾಡಿ ಒಬ್ರಿಗೆ ಅನುಕೂಲ ಆಗಲಿ ಅಂತ ನಾವು ಇದನ್ನು ಮಾಡಿದ್ದೀವಿ. ನೀವು ಈ ಒಂದು ನಮ್ಮ ಒಂದು ಐಶ್ವರ್ಯ ಮ್ಯಾಟ್ರಿಮೋನಿತ ಐಶ್ವರ್ಯ ಮಾಹಿತಿ ಕೇಂದ್ರ, ವಧುವರರ ಮಾಹಿತಿ ಕೇಂದ್ರಕ್ಕೆ ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ. ಅದ್ರ ಮಾಹಿತಿಯನ್ನು ನೀವು ಆಫೀಸ್ಗೆ ಫೋನ್ ಮಾಡಿ ಕೇಳಿ, ತುಂಬ ಅದ್ಭುತವಾದಂಥ ಒಂದು ಮಾಹಿತಿ ಸಿಗುತ್ತೆ. ತುಂಬ ಚೆನ್ನಾಗಿ ಒಳ್ಳೊಳ್ಳೆ ಇದು, ಯಾಕಂದರೆ ಭಾಳ ಸಂಗಾತಿಯನ್ನು ಹುಡ್ಕೋದು ಸುಮ್ಮನೆ ಸಾಮಾನ್ಯ ಅಲ್ಲ, ತುಂಬ ಕಷ್ಟ ಇದೆ. ಹಾಗಾಗಿ ಇದೊಂದು ತುಂಬ ಸಹಾಯ ಆಗುತ್ತೆ, ನಿಮ್ಗೆ ಹೆಲ್ಪ್ ಆಗುತ್ತೆ, ಮದುವೆ ಆಗೇ ಆಗುತ್ತೆ, ಮಾಡ್ಕೊಳ್ಳಿ. ಎಲ್ಲ ಕ್ಯಾಟಗರಿ ಅಂತ ಜನಗಳು ಈ ಇದು ಎಲ್ಲ ಕ್ಯಾಟಗರಿ ಜನಗಳು ಕೂಡ ನಮ್ಮ ಒಂದು ಇದಕ್ಕೆ ಬರ್ತಾರೆ. ಹಾಗಾಗಿ ಎಲ್ಲ ಸಮುದಾಯದ ಜನಗಳು ಕೂಡ ಬರ್ತಾರೆ. ಬಂದು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ನಿಮಗೆ ಅಥವಾ ನಿಮ್ಮ ಕಡೆಯವರಿಗೆ ಮದುವೆ ಆಗಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ.